ಹಾಯ್, ಎಲ್ಲರಿಗೂ ನಮಸ್ಕಾರ. ನೀವು AI, artificial intelligence, Tech with Education, machine learning, ChatGPT, AI tools ಇಂತಹ ಪದಗಳನ್ನು ನೀವು ಹಲವಾರು ಬಾರಿ ಕೇಳಿರ್ತೀರ. ಆದರೆ AI ಅಂದ್ರೇನು, ಅದು ಹೇಗೆ ಕೆಲಸ ಮಾಡುತ್ತೆ, ಅದು ನಮ್ಮ ಜೀವನದಲ್ಲಿ ಹೇಗೆ ಸಹಾಯ ಮಾಡುತ್ತೆ, ಈ ಥರ ಮಾಹಿತಿಯನ್ನು ನಾನು ಇವತ್ತಿನ ಈ ವಿಡಿಯೋದಲ್ಲಿ AIಯ ಮೀನಿಂಗು ಹಾಗೆ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿ ಎಕ್ಸಾಂಪಲ್ಸ್ ಮೂಲಕ ಎಲ್ಲವನ್ನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
AI ಅಂದ್ರೇನು ಅಂದ್ರೆ ಕಂಪ್ಯೂಟರ್ಗೆ ಮಾನವನಂತೆ ಯೋಚಿಸುವ ಸಾಮರ್ಥ್ಯ ನೀಡೋ ಒಂದು ಟೆಕ್ನಾಲಜಿಯಾಗಿದೆ. ಅಂದರೆ ಕಂಪ್ಯೂಟರ್ಗಳು ಸ್ವತಃ ಕಲಿಯೋದು, ನಿರ್ಧಾರ ತೆಗೆದುಕೊಳ್ಳೋದು, ಪ್ಯಾಟರ್ನ್ ಗುರುತಿಸೋದು ಇದೆಲ್ಲವೂ AI. ಉದಾಹರಣೆಗೆ, ನೀವು ಫೋನ್ ಕ್ಯಾಮೆರಾ ತೆಗೆದಾಗ ಆ ಫೇಸ್ ಡಿಟೆಕ್ಟ್ ಆಗುವುದು, Google Maps shortest route suggest ಮಾಡೋದು, ಯೂಟ್ಯೂಬ್ ನಿಮಗೆ ಇಷ್ಟವಾದ ವಿಡಿಯೋಸ್ ರೆಕಮೆಂಡ್ ಮಾಡೋದು, ಇವು ಎಲ್ಲವೂ AIನ ಕೆಲಸ ಆಗಿದೆ. AI ಹೇಗೆ ಕೆಲಸ ಮಾಡುತ್ತದೆ ಅಂತ ಈಗ ನೋಡೋಣ. AI work ಮಾಡಲು ಮುಖ್ಯವಾಗಿ ಮೂರು ಸ್ಟೆಪ್ಸ್ಗಳಿವೆ. ಅವುಗಳೆಂದರೆ: ಒಂದು, ಡಾಟಾ. AIಗೆ ಮೊದಲು ಬಹಳ ಪ್ರಮಾಣದ ಡಾಟಾ ಬೇಕು. ಎಕ್ಸಾಂಪಲ್, ಬೆಕ್ಕಿನ ಚಿತ್ರಗಳನ್ನು ಸಾವಿರಾರು ಕೊಡೋದು. ಎರಡು, ಟ್ರೈನಿಂಗ್. AI ಆ ಡಾಟಾ ನೋಡುತ್ತಾ, ಕಂಪೇರ್ ಮಾಡುತ್ತಾ ಪ್ಯಾಟರ್ನ್ಸ್ ಕಲಿಯುತ್ತೆ. ಎಕ್ಸಾಂಪಲ್, ಬೆಕ್ಕಿಗೆ ಎರಡು ಕಿವಿ, ಮುಖ ಶೇಪ್ ಅಂದ್ರೆ ಅದನ್ನ ಪ್ಯಾಟರ್ನ್ ಆಗಿ ಗುರುತಿಸುತ್ತದೆ. ಮೂರು, ಪ್ರೆಡಿಕ್ಷನ್ ಅಥವಾ ಔಟ್ಪುಟ್. ಮತ್ತೆ ಹೊಸ ಫೋಟೋ ಕೊಟ್ಟಾಗ AI ಹೇಳತ್ತೆ, ಇದು ಕ್ಯಾಟ್. ಇದನ್ನೇ artificial intelligence ಎನ್ನುವುದು. ಯಾರಾದರೂ ಕಲಿಸಿದಂತೆ ಅಲ್ಲ, ಅದು AI ಸ್ವತಃ ಕಲಿತು ಉತ್ತರ ಕೊಡುತ್ತದೆ. ನಾವೀಗ AIನ ಟೈಪ್ಸ್ ತಿಳಿದುಕೊಳ್ಳೋಣ. ಒಂದು, ನೇರೋ AI. ಒಂದೇ ಟಾಸ್ಕ್ ಮಾಡಲು ಅರ್ಥವಾಗಿರುವ AI. ಉದಾಹರಣೆಗೆ Google Maps, face unlock, voice assistants, Siri, Alexa. ಇವು ಮೇಲೆ ಬರೋದು ನೇರೋ AI. ಎರಡು, ಜನರಲ್ AI, human like. ಫ್ಯೂಚರ್ನಲ್ಲಿ ಮಾನವನಂತಹ ಯೋಚನೆಗಳನ್ನು, ಕ್ರಿಯೇಟಿವಿಟಿ ಇರೋ AIಗಳಾಗಿವೆ. ಇದು ಇನ್ನೂ ರಿಸರ್ಚ್ ಸ್ಟೇಜಿನಲ್ಲಿ ಇದೆ. AIಗಳು ರಿಯಲ್ ಲೈಫ್ನಲ್ಲಿ ಕೂಡ ಪಾತ್ರ ವಹಿಸುತ್ತಿವೆ. Examples, health care. AI X-ray ನೋಡಿ ಕಾಯಿಲೆಗಳನ್ನು ಗುರುತಿಸಬಹುದು. Education. AI tools checked notes, explanation ಕೊಡುತ್ತವೆ. Transport. Self driving cars, Tesla traffic prediction ಮಾಡುತ್ತವೆ. ಶಾಪಿಂಗ್ನಲ್ಲಿ ಉದಾಹರಣೆಗೆ Amazon recommended for you, Flipkart product suggestions. Entertainment.
Netflix suggestions, YouTube recommendations. AI ಈಗ ಎಲ್ಲೆಡೆ ಇದೆ, ಕಾಣದಂತೆ ಕೆಲಸ ಮಾಡ್ತಾ ಇದೆ. ಈಗ ನಾವು AIನ ಲಾಭಗಳನ್ನು ನೋಡೋಣ. ಇದು ಕೆಲಸ ವೇಗವಾಗಿ ಮಾಡುತ್ತೆ. ತಪ್ಪುಗಳನ್ನು ಕಡಿಮೆ ಮಾಡುತ್ತವೆ. 24 ಗಂಟೆಗಳ ಕಾಲ ಕೂಡ ಕೆಲಸ ಮಾಡಬಹುದು. ಮಾನವನಷ್ಟು ಸುಸ್ತು ಆಗುವುದಿಲ್ಲ. Health care, education, traffic, safety ಎಲ್ಲ ಇಂಪ್ರೂವ್ ಆಗುತ್ತೆ. AI ಇಂದನೂ ಕೆಲವು ಅಪಾಯಗಳು ಸಹ ಇವೆ. ಆಟೋಮೇಷನ್ ಜಾಸ್ತಿ ಆದರೆ ಕೆಲ ಜಾಬ್ಸ್ ಕಡಿಮೆ ಆಗಬಹುದು. ರಾಂಗ್ ಟ್ರೈನಿಂಗ್ ಕೊಟ್ಟರೆ ತಪ್ಪು ಫಲಿತಾಂಶ ಕೊಡಬಹುದು. ಡಾಟಾ ಪ್ರೈವಸಿ ಇಶ್ಯೂಸ್ ಬರಬಹುದು. ಹಾಗಾಗಿ AI ಅನ್ನು ಜವಾಬ್ದಾರಿಯುತವಾಗಿ ಬಳಸೋದು ಬಹಳ ಮುಖ್ಯ. ಹೀಗಾಗಿ ಸ್ನೇಹಿತರೆ, AI ಎಂದರೆ ಸಿಂಪಲ್ ಆಗಿ ಹೇಳೋದಾದರೆ ಕಲಿಯುವ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಇರುವ ಕಂಪ್ಯೂಟರ್ ಆಗಿದೆ.
ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದ್ದರೆ ಇಂತಹ ಉಪಯುಕ್ತ ಮಾಹಿತಿಗಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ RB Tech with Education ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.